ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ಥ್ಯಾಂಕ್ಸ್ ಫಾರ್ ಕಮಿಂಗ್ ನೀವು ನನ್ನ ಜರ್ನಿ ನೋಡಿದ್ದೀರಾ ನನ್ನ ಪ್ರೇಮಗಾಮಿಯಿಂದ ಇವತ್ತಿಗೂ ನನ್ನ ಎನ್ಕರೇಜ್ ಮಾಡಿದ್ದೀರಾ ಅದೇ ರೀತಿ ನಾನು ಮತ್ತು ಗುಂಡ ಒಂದು ಅಭೂತಪೂರ್ವ ಯಶಸ್ಸು ನಿಮ್ಮಿಂದ ಸೊ ನಾವು ಒಂದು ಸಣ್ಣದೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ ನಾನು ಮತ್ತು ಗುಂಡ ಆದಮೇಲೆ ತಿರ್ಗ ಮತ್ತೆ ಇನ್ನೊಂದು ಸಿನಿಮಾ ಅಂತ ಬಂದಾಗ ಪ್ಯಾಂಡಮಿಕ್ಕು ನನ್ನ ಸಕ್ಸಸ್ನ ಸ್ವಾಲೋ ಮಾಡಿಬಿಡ್ತು ತಿರ್ಗಾ ಏನು ಮಾಡಬೇಕು ಅಂತ ಬಂದಾಗ ಅದೇ ಒದ್ದಾಟ ಯಾರೂ ದುಡ್ಡು ಹಾಕೋರಿಲ್ಲ ಅಂತ ಬಂದಾಗ ಕೊನೆಗೆ ಲೈಕ್ ಒಂದು ಓಕೆ ನಾವೊಂದು ಒಂದು ಒಳ್ಳೆಯ ಒಂದು ಕಂಟೆಂಟ್ ಇತ್ತು ಎಲ್ಲ ಕಡೆ ನಾವು ಕಂಟೆಂಟ್ ಒಂದು ಅಲ್ಲಿ ಕಂಟೆಂಟ್ ಏನು ಸಿನಿಮಾ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತೇವೆ ಕಂಟೆಂಟ್ ಇಸ್ ದ ಕಿಂಗ್ ಆಲ್ ದ ಟೈಮ್ ಒಂದು ಕಂಟೆಂಟ್ನ ಇಟ್ಕೊಂಡು ಕಮರ್ಷಿಯಲ್ ಆಗಿ ಒಂದು ಪ್ರೆಸೆಂಟೇಷನ್ ಮಾಡೋಣ ಒಂದು ಹುಸುಬ್ರನ್ನ ಇಟ್ಕೊಂಡೇ ಹೋಗೋಣ ಅನ್ನೋ ರೀತಿಯಲ್ಲಿ ಒಂದು ಸ್ಟಾರ್ಟ್ ಆಗಿದ್ದು ಒಂದು ಸಣ್ಣದಾಗಿ ನಂದು ಒಂದು ಬ್ಯಾನರ್ ಮಾಡಿದೆ ಶ್ರೀನಿವಾಸ ಈ ಫಿಲಮ್ ಫ್ಯಾಕ್ಟ್ರಿ ಅಂತ ಅಲ್ಲಿ ಸಣ್ಣದಾಗಿ ನಂದೆಲ್ಲ ಎಲ್ಲ ಮುಗಿಸ್ಕೊಂಡು ನಂತರ ಈ ಸ್ಟಾರ್ಟ್ ಅದಕ್ಕೆ ಹುಡುಕ್ತಿದ್ದಾಗ ಲೈಕ್ ನೈಋತ್ಯನೂ ಕೂಡ ಲೈಕ್ ಒಂದು ಕೈ ಜೋಡಿಸಿದ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಫಂಡ್ ಮಾಡೋದಕ್ಕೆ ಅದಾದ ನಂತರ ನಾನೇನು ಫಂಡ್ ಮಾಡ್ಕೊಂಡಿದ್ದೆ ಸರ್ ಭೀಮೇಶ್ ಸರ್ ಆಗಿರ್ಬೋದು ನಮ್ಮ ವಿಶ್ವನಾಥ್ ಸರ್ ಆಗಿರ್ಬೋದು ಚಂದ್ರಶೇಖರ್ ಸರ್ ಆಗಿರ್ಬೋದು ಇನ್ನೊಂದು ಹತ್ರ ಲೈಕ್ ರಾಜೇಶ್ ಅಂತ ಎಲ್ಲ ಎಲ್ಲರೂ ಕೈ ಜೋಡಿಸಿ ಈ ಸಿನಿಮಾ ನನ್ನ ಬ್ಯಾನರಲ್ಲಿ ಸಂಪೂರ್ಣವಾದಂಥ ಒಂದು ಟಾಪಿಕ್ ಪೋರ್ಷನ್ ಮುಗಿಸಿ ಈಗ ಸಾಂಗ್ ಪೋರ್ಷನ್ ಮುಗಿಸಿದ್ದೀನಿ ಒಂದು ಮೊದಲನೇ ಸಾಂಗ್ ಬಂದ್ಬಿಟ್ಟು ಭೂಷಣ್ ಮಾಸ್ಟರ್ ಮಾಡಿದ್ರು ಎರಡನೇ ಸಾಂಗ್ ಒಂದು ಟಿ ಡಿ ಸಿ ಕಂಪ್ನಿ ಒಂದು ಕೊರಿಯೋಗ್ರಾಫರ್ ಕಂಪ್ಲೀಟ್ ಮಾಡಿ ಈಗ ಮೂರನೇ ಸಾಂಗ್ ಮಾಡ್ತಾ ಇದ್ವಿ ಹೈದರಾಬಾದಲ್ಲಿ ಮೊಯಿನ್ ಮಾಸ್ಟರ್ ಏನಿದ್ದಾರೆ ಅವ್ರದು ಗೋಲ್ಡನ್ ಸ್ಟಾರ್ ಒಂದು ಹಿಟ್ ಆಗಿತ್ತು ಈಗ ಒಂದು ಅದ್ ಒಂದು ಕೊರೋಗ್ರಫಿ ಒಂದು ಮಾಡ್ತಾ ಇದ್ದಾರೆ ಸೊ ವಿಲ್ ಲೆಟ್ಸ್ ಲೆಟ್ ಇನ್ವೈಟ್ ಏನಂತ ಹೇಳ್ತಾರೆ ಮೋಹಿನ್ ಮಾಸ್ಟರ್ ಫಾರ್ ದ ಇಂಡಸ್ಟ್ರಿ ಎ ಬಿಗ್ ಫ್ರೆಂಡ್ ಆಫ್ ಅಪ್ಲಾಸ್ ಫಾರ್ ಮೋಹಿನ್ ಮಾಸ್ಟರ್ ಥ್ಯಾಂಕ್ ಯು ಸರ್ ಸೊ ಇದನ್ನ ಮಾಡಿದ್ದೀರಾ ಈ ಸಿ ಇಲ್ಲಿ ನಾನೊಂದು ಸಾಂಗ್ ಮಾಡಬೇಕು ಅಂತ ಬಂದಾಗ ಒಂದು ಸೆಟ್ ನೋಡ್ಬೇಕು ಅಂತ ಬಂದಾಗ ಹಾಗೆ ಭೇಟಿಯಾದ್ವಿ ಸರ್ ಭೇಟಿಯಾದ್ವಿ ಸರ್ದೊಂದು ಪರಿಚಯ ಆಯಿತು ಅವ್ರದ್ದು ವೆಂಚರ್ ಅವ್ರದ್ದು ಪ್ರೀವಿಯಸ್ ಸಿನಿಮಾ ಮೊಹಮ್ಮದ್ ಗೌಸ್ ಏನಿದ್ದಾರೆ ನಿಜಾಮ್ ಸ್ಟುಡಿಯೋ ಅಂತ ಹೈದರಾಬಾದ್ ಒಂದು ದೊಡ್ಡ ಸ್ಟುಡಿಯೋ ಅಲ್ಲಿ ತೆಲುಗು ಇಂಡಸ್ಟ್ರಿಗೆ ಒಂದು ಬೇರೆ ಮಟ್ಟದಲ್ಲಿ ಇಂಡಸ್ಟ್ರಿಗೆ ಸರ್ವ್ ಮಾಡ್ತಾ ಇದ್ದಾರೆ ತಿರ್ಗಾ ಮತ್ತೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸ್ಟುಡಿಯೋ ಒಂದು ಕೊರತಾ ಇದೆ ಇಲ್ಲಿ ನಮ್ಮ ಸಿನಿಮಾ ಎಲ್ಲ ಏನಂತ ಇಂಡಸ್ಟ್ರಿಯಲ್ಲಿ ಟೆಕ್ನಿಷಿಯನ್ ಡೈರೆಕ್ಟರ್ ಪ್ರೊಡಕ್ಷನ್ ಹೌಸ್ಗಳು ಒಂದು ಒಳ್ಳೆ ಇವಾಗ ನಾನು ಏನು ಶೂಟ್ ಮಾಡ್ತಾ ಇದ್ದೀನಿ ಅದೇ ತರ ಒಂದು ಎಲ್ಲ ಹಸ್ಕೊಂಡು ಬಂದಿರ್ತಾರೆ ಎಲ್ಲ ನಿರ್ದೇಶಕರು ಎಲ್ಲ ನಿರ್ಮಾಪಕರು ಒಂದು ಒಳ್ಳೆ ಸ್ಟುಡಿಯೋ ಬೇಕು ಅಂತ ಆ ರೀತಿಯಲ್ಲಿ ಒಂದು ಆ ಬರದಲ್ಲಿ ಒಂದು ಒಂದು ಪ್ರಮಾಣದಲ್ಲಿ ಮೊಹಮ್ಮದ್ ಜೋಸ್ ಅವರು ತನ್ನ ಒಂದು ಬ್ಯಾಂಗ್ಳೂರ್ ಫಿಲಮ್ ಸ್ಟುಡಿಯೋನ ಒಂದು ಆರಂಭ ಮಾಡಿದ್ದಾರೆ ಅವರೆಲ್ಲರೂ ಒಂದು ಅವರಿಗೆ ಕನ್ನಡದ ಇಂಡಸ್ಟ್ರಿಯಲ್ಲಿ ಅದ್ಭುತವಾದಂತಹ ಅವ್ರ ಯಶಸ್ಸು ಮುಂದೆ ಮುಂದುವರಿಯಲಿ ಈ ಸ್ಟುಡಿಯೋ ಸಂಪೂರ್ಣ ಆಗಲಿ ಅಂತ ಒಂದು ಇನ್ವೈಟ್ ಮಾಡ್ತಾ ಒಂದು ಇನ್ ಮಾಡೋ ಅವರಿಗೆ ಒಂದು ಬಿಗ್ ರೌಂಡ್ ಆಫ್ ಅಪ್ಲೈ ಕೊಟ್ಟ ಮೊಹಮ್ಮದ್ ಜೋಸ್ ಅವರಿಗೆ ಸೊ ಅದ್ಭುತವಾದಂತಹ ಇಂಟೀರಿಯರ್ ಹಿಡಿದು ಎಲ್ಲಾನು ಕೂಡ ಇಂಟೀರಿಯರ್ ಡಿಸೈನ್ ದ ಸ್ಟ್ರಕ್ಚರ್ನೂ ಕೂಡ ಹೀ ಇಸ್ ಆರ್ಕಿಟೆಕ್ಟ್ ಇದು ಅವರ ಕನ್ಸಿದು ಹೀ ಇಸ್ ಡಿಸೈನ್ ಸರ್ ಬನ್ನಿ ಸರ್ ಎಸ್ ಸರ್ ಲೈಕ್ ಇದು ಈ ಸಿನಿಮಾ ಇಲ್ಲಿಂದ ಕಾರಣ ಈ ಸ್ಟುಡಿಯೋದಲ್ಲಿ ಆಸ್ ಎ ಇನಾಗ್ರೇಷನ್ ಲಕ್ಕಿಲಿ ಮೊದಲನೇ ಸಿನಿಮಾ ಇವತ್ತು ಸ್ಟುಡಿಯೋದಲ್ಲಿ ಮೊದಲನೇ ಸಿನಿಮಾ ನಂದೇ ಶೂಟ್ ಮಾಡ್ತಾ ಇರೋದು ಐ ಆಮ್ ಲಕ್ಕಿ ಥ್ಯಾಂಕ್ಸ್ ಫಾರ್ ದ ಆಪರ್ಚುನಿಟಿ ಯು ನಿಮ್ಮ ಸ್ಟುಡಿಯೋ ಅದ್ಭುತಪೂರ್ವ ಯಶಸ್ಕೊಂಡು ಮತ್ತೆ ಇನ್ನೂ ಒಂದು ಐದ ಸ್ಟುಡಿಯೋಗಳು ಕನ್ನಡ ಇಂಡಸ್ಟ್ರಿಗೆ ಕೊಡುಗೆ ಆಗಿ ಬರಲಿ ಸರ್ ಪ್ಲೀಸ್ ಎನ್ಕರೇಜ್ ಈ ತರ ಸ್ಟುಡಿಯೋಗಳು ಇಡೀ ಇಂಡಸ್ಟ್ರಿ ಈ ಸ್ಟುಡಿಯೋ ನಾವು ಪ್ರಯೋಜನ ಪಡ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ ಎಸ್ ಸರ್ ಸೀಸರ್ ಸೀಸರ್ ಕೊಡಿ ಸರ್ ಬ್ಯಾಂಗ್ಳೂರ್ ಫಿಲಮ್ ಸ್ಟುಡಿಯೋ ಆಲ್ ದ ಬೆಸ್ಟ್ ಅಂತ ಹೇಳ್ಬೇಕು ಬ್ಯಾಂಗ್ಳೂರ್ ಫಿಲಮ್ ಸ್ಟುಡಿಯೋ ಆಲ್ ದ ಬೆಸ್ಟ್ ಅಂತ ಹೇಳ್ಬೇಕು ಹೇಳ್ಬಿಟ್ಟು ಕಟ್ ಮಾಡ್ಬೇಕು ರೆಡಿ ಹೇಳಿ ಸರ್ ಓಕೆ ಓಕೆ ಸೊ ಸಿನಿಮಾ ಹೆಸರು ವರ್ಣ ವೇದಮ್ ಅಂತ ವರ್ಣ ಅಂದರೆ ಬಣ್ಣಗಳು ವೇದಮಂದು ಎಥಿಕ್ಸ್ ಆ್ಯಂಡ್ ಪ್ರಿನ್ಸಿಪಲ್ ಅಂತ ಲೈಕ್ ಬಣ್ಣಗಳ ತತ್ವಗಳು ಅನ್ನೋ ಒಂದು ಬ್ಯಾಕ್ ಟ್ರಾಪಲ್ಲಿ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ ಅದೇ ರೀತಿ ಒಂದು ಸೈದ್ಧಾಂತಿಕವಾಗಿ ವರ್ಣ ಅನ್ನೋದು ಹೀರೋಯಿನ್ ಹೆಸರು ವೇದ ಅನ್ನೋದು ಹೀರೋ ಹೆಸರು ಇವರಿಬ್ಬರದ್ದು ಒಂದು ಎಲಿಗೇಂಟ್ ಲವ್ ಸ್ಟೋರಿ ಅಗೇನ್ ಅದೇ ಸೇಮ್ ಪ್ರೇಮ ಕತೆ ಅದೇ ಹಳೆ ಏನಂತ ಹೇಳ್ತಾರೆ ಫ್ಯಾಮಿಲಿ ಬ್ಯಾಕ್ಡ್ರಾಪ್ ಹೇಳೋದಕ್ಕಿಂತ ಅದಾಚೆ ಒಂದು ಕಂಟೆಂಟ್ನ ಇಟ್ಕೊಂಡಿದ್ದೀನಿ ಕಲರ್ ಅನ್ನ ಸಮೋಷನ್ಸ್ ಜೊತೆ ಕನೆಕ್ಟ್ ಮಾಡ್ತಾ ಒಂದು ಕತೆನ ಕ್ರಾಫ್ಟ್ ಮಾಡಿದ್ದೀನಿ ಇವತ್ತು ನೇಚರ್ ನಮ್ಮ ವಾಟ್ರಿಂದ ಹಿಡಿದು ಎಲ್ಲ ರೀತಿಯಾದಂಥ ಗಾಳಿಯಿಂದ ಹಿಡಿದು ಫುಡ್ಡಿನ ಎಲ್ಲನೂ ಏನಂತ ಹೇಳ್ತಾರೆ ಕರಪ್ಟಾಗಿದೆ ಪೊಲ್ಯೂಟ್ ಆಗಿದೆ ಅದೇ ರೀತಿ ಲೈಕ್ ಈವನ್ ಕಲರ್ ಹ್ಯಾಸ್ ಬಿನ್ ಪೊಲ್ಯೂಟೆಡ್ ಸೊ ಆ ಕಲ್ಲರ್ ಮಾಫಿಯಾ ಸುತ್ತ ಒಂದು ಟ್ರಾವೆಲ್ ಆಗುತ್ತೆ ಅದ್ರ ಬ್ಯಾಕ್ ಟ್ರಾಪಲ್ಲಿ ಒಂದು ಕತೆ ಒಂದು ಎಲಿಗಂಟ್ ಲವ್ ಸ್ಟೋರಿ ನಡೆಯುತ್ತೆ ಎಲ್ಲ ಭಾವನೆಗಳನ್ನ ಎಮೋಷನ್ಸ್ ಜೊತೆ ಕಲರ್ಗಳ ಜೊತೆ ಮ್ಯಾಚ್ ಮಾಡ್ತಾ ಕಂಪ್ಲೀಟ್ ಸಿನ್ಮಾ ಒಂದು ಎಲಿಗೆಂಟ್ ಲವ್ ಸ್ಟೋರಿ ಟ್ರಾವಲ್ ಆಗುತ್ತೆ ಆಲ್ಮೋಸ್ಟ್ ಒಂದು ಅರವತ್ತಿಂದ ಅರವತ್ತೈದು ದಿವಸ ಶೂಟಿಂಗ್ ಮಾಡಿದ್ದೀನಿ ಆ ಟಾಕಿ ಪೋರ್ಷನ್ ಕಂಪ್ಲೀಟ್ ಮಾಡಿ ಒಂದು ಫೈಟ್ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ ಮೂರು ಸಾಂಗ್ ಆಗಿ ಈಗ ಇನ್ನು ಎರಡು ಸಾಂಗ್ ಇದೆ ಸೊ ಲೈಕ್ ಮೂರನೇ ಸಾಂಗ್ ಮೊಯಿನ್ ಮಾಸ್ಟ್ರು ಕೊರೆ ಆಫ್ ಮಾಡ್ತಾ ಇದ್ದಾರೆ ಸೊ ತಿರ್ಗಾ ಮತ್ತೆ ಭೂಷಣ್ ಮಾಸ್ಟ್ರು ಇನ್ನೊಂದು ಕೊರೆ ಆಫ್ ಮಾಡ್ತಿದ್ದಾರೆ ಸೊ ಲಾಸ್ಟು ಒಂದು ಎರಡು ಸಾಂಗ್ ಇನ್ನೊಂದು ಸಾಂಗ್ ಆದರೆ ಮತ್ತೆ ಒಂದು ಒಂದು ಫೈಟ್ ಮಂಗ್ಳೂರಲ್ಲಿ ಶೂಟ್ ಮಾಡಬೇಕು ಅಂತಿದ್ದೀವಿ ಫೈಟ್ ಆದ್ರೆ ಕಂಪ್ಲೀಟ್ ಸಿನಿಮಾ ಲೈಕ್ ಕುಂಬಳಕಾಯಿ ಆಗುತ್ತೆ ಸರ್ ರಾಜು ಬಲ್ವಾಡಿಯವರು ಇದ್ದಾರೆ ಪ್ರೀತಮ್ ಸರ್ ಇದ್ದಾರೆ ಶಿಲ್ಪ ಅವರು ಸುಜಿತ್ ಅಂತ ತುಂಬ ಸಿನಿಮಾಗಳು ಮಾಡಿದ್ದಾರೆ ಸುಜಿತ್ ಅಂತ ಇದ್ದಾರೆ ಸರ್ ಒಂದು ಒಳ್ಳೊಳ್ಳೆ ಪಾತ್ರಗಳು ಒಂದು ಕ್ಯಾರಿ ಮಾಡಿದ್ದೀನಿ ಸರ್ವೇ ಆಗುತ್ತೆ ಖಂಡಿತ ಇಲ್ಲ ಮೇಡಮ್ ಸೊ ವರ್ಣ ಅಂತ ಬಂದಾಗ ಅದು ಬರುತ್ತೆ ಖಂಡಿತ ಇಲ್ಲ ಮೇಡಮ್ ಖಂಡಿಗೆ ಕಂಪ್ಲೀಟ್ ಸಿನಿಮಾ ಕಲರ್ ಬಗ್ಗೆ ಮಾತಾಡಿದ್ದೀನಿ ಮೇಡಮ್ ಒಂದು ಕಲರ್ ಮಾಫಿಯಾ ಒಂದು ಕಂಟೆಂಟ್ ಇದೆ ಆ ಕಂಟೆಂಟ್ ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ ಆ ಕಂಟೆಂಟ್ ಬಗ್ಗೆನೇ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ ಬಣ್ಣ ಬಣ್ಣಗಳ ಮೇಲೆ ಹೋಗ್ತೀವಿ ಯಾವುದೇ ಕಾಂಟ್ರವರ್ಸಿ ವಿಷಯ ಇಲ್ಲ ಒಂದು ಕಂಟೆಂಟ್ ಪ್ಯೂರ್ಲಿ ಸರ್ ಇವಾಗ ಫುಡ್ ಅಡಲ್ಟ್ರೇಷನ್ ಬಗ್ಗೆ ಕಲರ್ ಕೆಮಿಕಲ್ಸ್ ಏನು ಯೂಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ಆಳವಾಗಿ ಒಂದು ಬರ್ದಿದ್ದೀನಿ ಸರ್ ಅದು ಬ್ಯಾಕ್ ಟ್ರಾಪಲ್ಲಿ ಅಲ್ಲಿ ಏನಾದರೂ ಕಲ್ ಕಲ್ಪನೆ ಒಂದು ಬ್ಯೂಟಿಫುಲ್ ಎಲ್ಲಿಗೆ ಒಂದು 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 ವಿಷಯ ಸಿಕ್ಕಿತ್ತು ಸೊ ಆ ವಿಷಯನ ಇವಾಗ ನಮ್ಮ ಒಂದು ಏನಂತ ಹೇಳ್ತಾರೆ ಒಂದು ವೇರ್ ಐ ಹ್ಯಾವ್ ರಿಟರ್ನ್ ನನ್ನ ಒಂದು ಜರ್ನಿನ ನೋಡಿದಾಗ ತುಂಬ ಸಿನಿಮಾ ಮಾಡೋಕ್ಕೆ ಒಂದು ಒದ್ದಾಟ ನಡೀತಾನೆ ಇತ್ತು ಕಂಟೆಂಟ್ ವಿಷಯಗಳನ್ನ ಕಂಟೆಂಟೇ ಕಿಂಗ್ ಅಂತ ತುಂಬ ಪ್ರೊಡ್ಯೂಸರ್ಸ್ಗೆ ನಾವು ಮನದಟ್ಟು ಮಾಡೋಕ್ಕೆ ಹೋಗ್ತಿದ್ರು ಕೂಡ ಯಾರು ಅದು ರಿಯಲೈಸ್ ಆಗ್ತಾಯಿಲ್ಲ ತುಂಬ ಒದ್ದಾಟ ಕೊನೆಗೆ ಸೊ ಲೈಕ್ ಇವಾಗ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಅಥವಾ ಬೇರೆ ಇಂಡಸ್ಟ್ರಿಗಳು ಕಂಟೆಂಟಲ್ಲಿ ಕಿಂಗ್ ಇದ್ದಾವೆ ಇವಾಗ ಒ ಟಿ ಟಿ ಪ್ಲಾಟ್ಫಾರ್ಮ್ ಇಂದ ಜನನೂ ಕೂಡ ಆ ಕಂಟೆಂಟ್ ಸಿನಿಮಾನ ಕಮರ್ಷಿಯಲ್ ಆಗಿ ಪ್ರೆಸೆಂಟ್ ಮಾಡಿದಾಗ ತಗೊಳ್ತಾ ಇದ್ದಾರೆ ಸೊ ಕಂಟೆಂಟಲ್ಲಿ ನಾವು ಹಿಂದೂ ಉಳಿತಾನೆ ಇದ್ದೀವಿ ಅಂತ ನಂಗೆ ಅನಿಸೋ ಎಲ್ಲೋ ಒಂದು ಕಡೆ ಲೇಟೆಸ್ಟ್ ಆ ಕಂಟೆಂಟ್ ಮೇಲೆ ಆ ಕಮರ್ಷಿಯಲ್ ಆಗಿ ಕಂಟೆಂಟ್ ಕಮರ್ಷಿಯಲ್ ಕ್ರಾಫ್ಟ್ ಮಾಡೋದಾಗ ಒಂದು ವಿಷಯ ನಾ ಸಿಕ್ಕಿತ್ತು ಅದ್ರ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡಿದೆ ಮೇಡಮ್ ಇವತ್ತಿನ ಸಾಂಗ್ ಶೂಟಿಂಗ್ ಬಗ್ಗೆ ಹಾಂ ವರ್ಣವೇದಮ್ ಅಂತ ಸಾರಿ ವರ್ಣವೇ ಒಂದು ಟೈಟಲ್ ಟ್ರ್ಯಾಕ್ ಒಂದು ಸಾಂಗು ಇದು ಸಾಂಗು ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಗಗನ್ ಬಡೇರಿಯಾ ಅಂತ ಸಿಂಗರ್ ಬಂದ್ಬಿಟ್ಟು ಲೈಕ್ ರಜತ್ ಹೆಗಡೆ ಮತ್ತು ತನುಷಾ ಅಂತ ಸಿಂಗರು ಸರ್ ದೇವ್ಸಂಗ್ ಇದು ಮೋಯಿನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ ಸರ್ ಲೈಕ್ ಪ್ರೀತಮ್ ರಾಜ್ ಬುಲಡಿ ಮೈನ್ ಅವರ ಹೀರೋ ತಂದೆ ಹೀರೋ ಹೀರೋಯಿನ್ ತಂದೆ ಇವರಿಬ್ರು ಮೇಲೆ ಎರಡು ಫ್ಯಾಮಿಲಿ ಟಾಪ್ ಮೇಲೆ ಟ್ರಾವೆಲ್ ಆಗುತ್ತೆ ಸರ್ ಸೊ ಅವರಿಬ್ಬರ ಮೇಲೆ ಟ್ರಾವೆಲ್ ಆಗುತ್ತೆ ಆ ಫ್ಯಾಮಿಲಿ ಬ್ಯಾಕ್ಡ್ರಾಪ್ ಅಲ್ಲಿ ಅವರು ಮೈನ್ ಪಾತ್ರದ್ದಾಗಿ ಕ್ಯಾರಿ ಮಾಡ್ತೀನಿ ಸರ್ ಕಂಪ್ಲೀಟ್ ಆಗಿದೆ ನೈಂಟಿ ಫೈವ್ ಪರ್ಸೆಂಟ್ ಆಗೋಗಿದೆ ಓನ್ಲಿ ಎರಡು ಸಾಂಗು ಮತ್ತೆ ಒಂದು ಫೈಟ್ ಆದರೆ ಸಿನಿಮಾ ಕುಂಬಳಕಾಯಿ ಸರ್ ಸರ್ ಇದು ಇನ್ನೊಂದು ನಿಮ್ಗೆ ಅವಾಗಲೇ ಹೇಳ್ದಂಗೆ ಸರ್ ನಾನು ಸಿನಿಮಾ ನನ್ನ ಬ್ಯಾನರಲ್ಲಿ ಶ್ರೀನಿವಾಸ್ ನಿಮ್ಮ ಫಿಲಮ್ ಫ್ಯಾಕ್ಟ್ರಿ ಅಂತ ಮಾಡಿಕೊಂಡೆ ಸ್ಟಾಫ್ ಅಂತ ಒಂದು ಇದರಲ್ಲಿ ಬಿಕಾಸ್ ತುಂಬ ಒದ್ದಾಡ್ತಿದ್ದಾಗ ನನ್ನತ್ರ ಏನೋ ಒಂದು ಸಣ್ಣ ಪುಟ ಅಮೌಂಟ್ ಇತ್ತು ಅದರಲ್ಲಿ ಮಾಡಿಕೊಂಡೆ ಅದಾದ ನಂತರ ಒಬ್ರು ಯಾರೊಬ್ರು ಪ್ರಾಮಿಸ್ ಮಾಡಿದ್ರು ಮಾಡ್ತೀನಿ ಅಂತ ಬಂದು ಅದರಲ್ಲಿ ಕೈ ಬಿಟ್ಟು ಹೋಗಿಟ್ರು ಕೊನೆಗೆ ದ್ಯಾನ್ ಆಯಿ ಆಮೇಲೆ ನೈಋತ್ಯ ಒಂದು ಫಂಡ್ ಮಾಡಿದ್ರು ಸೊ ಅದಾದಮೇಲೆ ಇತ್ತ ವಿಶ್ವನಾಥ್ ಚಂದ್ರಶೇಖರ್ ಅಂತ ಇದ್ದಾರೆ ಆಮೇಲೆ ಭೀಮೇಶ್ವರ್ ಅಂತ ಸರ್ ಬನ್ನಿ ಸರ್ ಭೀಮೇಶ್ ರಾಜೇಶ್ವರ್ ಅಂತ ಸೊ ಲೈಕ್ ಅವರೆಲ್ಲರೂ ಒಂದು ನನ್ನ ಕನಸಿಗೆ ಒಂದು ಧಾರೆ ಇರೋದು ಸರ್ ಸೊ ಈ ರೀತಿಲಿ ಒಂದು ಟೀಮು ಇಲ್ಲಿ ಸರ್ ಎಲ್ಲಿ ಕೂತಿದ್ದಾರೆ ಎಲ್ರದ್ದು ಒಂದು ಒಂದು ಕಾಂಟ್ರಿಬ್ಯೂಷನ್ ಅಲ್ಲಿ ಸಿನಿಮಾ ಇಲ್ಲಿವರೆಗೂ ಬಂದು ನಿಂತಿದೆ ಸರ್ ಎಸ್ ಸರ್ಬಿಡಿ ಸರ್ ವಿಶ್ವನಾಥ್ ಅಂತ ಎಲ್ಲಿದ್ದಾರೆ ಈ ಚಿತ್ರಕ್ಕೆ ನಾನು ಕೂಡ ಬಂಡವಾಳ ಹೊಡಿದೀನಿ ಶ್ರೀನಿವಾಸ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತು ಆ್ಯಕ್ಚುಲಿ ಅವ್ರನ್ನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರಿಗೆ ಅದ್ಭುತವಾದಂಥ ಟ್ಯಾಲೆಂಟ್ ಇದೆ ಅವ್ರ ಟ್ಯಾಲೆಂಟು ಇನ್ನೂ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕಂತ ನಮಗೆ ತುಂಬಾ ಆಸೆ ಹಾಗಾಗಿ ಅವರು ಈ ವರ್ಣವೇದಂ ಚಿತ್ರದ ಬಗ್ಗೆ ಮಾತಾಡಿದಾಗ ನಾನು ಹೇಳ್ದೆ ಆಯ್ತು ಸರ್ ಖಂಡಿತ ಹಾಕ್ತೀನಿ ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ ನೀವು ಮಾಡಿ ಈ ಚಿತ್ರ ಖಂಡಿತ ಯಶಸ್ವಿ ಆಗುತ್ತೆ ಅಂತ ಯಾಕಂದರೆ ಅವರು ಕತೆ ಹೇಳಿದಾಗಲೂ ಭಾಳ ಅದ್ಭುತವಾಗಿ ಹೇಳಿದ್ರು ಮತ್ತು ಸರ್ ಹೇಳ್ದಂಗೆ ಕಂಟೆಂಟ್ ವೈಸ್ ಮೂವಿಗಳು ಕನ್ನಡದಲ್ಲಿ ಬರಬೇಕು ಆ ಕಾರಣದಿಂದಾಗಿ ಇವತ್ತು ಈ ಚಿತ್ರಕ್ಕೆ ನಾನು ಬಂಡವಾಳ ಒಳ ಇರೋದು ನನಗೆ ತುಂಬಾ ಖುಷಿ ಇದೆ ಹಾಗಾಗಿ ಈ ವರ್ಣವೇಧನ ಚಿತ್ರ ಖಂಡಿತ ಕನ್ನಡದಲ್ಲೊಂದು ಸೂಪರ್ ಡೂಪರ್ ಚಿತ್ರ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಮಾಡಿದ್ದೀನಿ ಮಾಡಿದ್ದೀನಿ ರಾವೆನ್ ಅಂತ ಬರ್ತಾ ಇದೆ ಈಗ ಫೆಬ್ರವರಿಯಲ್ಲಿ ರಿಲೀಸ್ಗೆ ಅದು ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದೀವಿ ಮತ್ತು ಇನ್ನೊಂದು ಚಿತ್ರನೂ ಕೂಡ ಶೂಟಿಂಗ್ ನಡೀತಾ ಇದೆ ಬ್ಯಾಚುಲರ್ಸ್ ನಾಟ್ ಅಲೌಡ್ ಅಂತ ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ರಚಿತಾ ರಾಮ್ ಅವ್ರದ್ದು ಲವ್ ಮಿಯರ್ ಹೇಟ್ ಮಿ ಅಂತ ಅದಕ್ಕೂ ಕೂಡ ಒಂದಷ್ಟು ಬಂಡವಾಳವನ್ನು ಹೂಡಿದ್ದೀನಿ ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ರಿಲೀಸಿಗೆ ರೆಡಿ ಇದೆ ವಿಶ್ವ ಪ್ರೊಡಕ್ಷನ್ಸ್ ಮುಖಾಂತರ ಚಿತ್ರ ನಿರ್ಮಾಣನ ಮಾಡ್ತಾ ಇದ್ದೀನಿ ಅದು ಟೋಟಲ್ ಬಜೆಟ್ಟು ಶ್ರೀನಿವಾಸ್ ಸರ್ಗೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಹಾಗಾಗಿ ಏನು ನಮ್ಮ ಕಡೆಯಿಂದ ಅವಶ್ಯಕತೆ ಇದೆ ಅದನ್ನು ನಾವು ಅವ್ರಿಗೆ ಪೂರೈಸಿದ್ದೀವಿ ಹಾಗಾಗಿ ಮಾಡ್ತೀವಿ ಅದೇ ಒಂದು ಟೋಟಲ್ ಬಜೆಟ್ ಸರ್ ಒನ್ ಪಾಯಿಂಟ್ ಫೈವ್ ಕೂಡ ಸರ್ ಯಾವುದೇ ರೀತಿ ಅತಿಶಯ ವ್ಯಕ್ತಿ ಇಲ್ಲ ಸರ್ ನಮ್ಮ ಸಿನಿಮಾ ಯಾವುದೇ ದೊಡ್ಡ ಬಂಡವಾಳ ಹಾಕಿಲ್ಲ ಸರ್ ಒನ್ ಪಾಯಿಂಟ್ ಫೈವ್ ಎಲ್ಲ ಎಲ್ಲ ಒಂದು ಕೊರಗು ಮಾತಾಡ್ಬೋದಾ ಅವ್ರು ಪಡೆದು ಮಾತಾಡ್ಬೋದು ಏನು ಅಂತ ಹೇಳಿದ್ರೆ ಲೈಕ್ ಒಂದು ಎಲ್ಲ ಸಿನಿಮಾ ನಿರ್ದೇಶಕರ ಮೇಲೂ ಒಂದು ಇದಿದೆ ಸರ್ ಅಪವಾದ ಒಂದು ಕೋಟಿ ಹೇಳ್ತಾನೆ ಐದು ಕೋಟಿ ಮಾಡ್ತಾನೆ ಐದು ಕೋಟಿ ಹೇಳ್ತಾನೆ ಹತ್ತು ಕೋಟಿ ಮಾಡ್ತಾನೆ ಅಂತ ಬಟ್ ಏನಕ್ಕೆ ಜಾಸ್ತಿ ಅಂತ ಅಂತ ಅನಲೈಸ್ ಮಾಡಲ್ಲ ಸರ್ ಎಲ್ಲರೂ ಕೂಡ ಎಲ್ಲಿ ಜಾಸ್ತಿ ಆಯಿತು ಅಂತ ಅನಲೈಸ್ ಮಾಡೋಲ್ಲ ಸರ್ ಪ್ರಿಪ್ರೇಷನ್ ಚೆನ್ನಾಗಿಲ್ಲ ಅಂತ ಪೇಪರ್ ವರ್ಕ್ ನಾವು ಚೆನ್ನಾಗಿ ಮಾಡಿಲ್ಲ ಅಂತ ಬಂದಾಗ ಸರ್ ಸೆಟ್ಟಲ್ಲಿ ನಾವು ಪ್ರಿಪ್ರೇಷನ್ ಆದಾಗ ಡ್ಯಾಮೇಜ್ ಆಗಿ ಆಗುತ್ತೆ ಸರ್ ಸೊ ಮೋರ್ ಐ ಪ್ರಿಪೇರ್ ಇವಾಗ ನಾನು ಒಂದೂವರೆ ವರ್ಷ ಆಲ್ಮೋಸ್ಟ್ ಹದಿನಾರು ತಿಂಗಳು ಕತೆ ಬರೀತೀನಿ ಸರ್ ತಿರ್ಗ ಅದ್ರ ಮೇಲೆ ಆರು ತಿಂಗಳು ಕಂಪ್ಲೀಟ್ ಪ್ರೊಡಕ್ಷನ್ ಹೇಗೆ ಎಕ್ಸಿಕ್ಯೂಷನ್ ಅಂತ ಇವಾಗ ಈ ಸಿನಿಮಾ ನಾನೇ ಕಾಸ್ಟ್ಯೂಮ್ ಡಿಸೈನರ್ ನಾನೇ ಆರ್ಟ್ ಡೈರೆಕ್ಟ್ರು ಸೊ ನನಗೆ ಎಲ್ಲೆಲ್ಲಿ ಕಾಸ್ಟ್ ಕಟ್ಟಿಂಗ್ ಆಗುತ್ತೆ ಅಂತ ಗೊತ್ತು ಸರ್ ಎಲ್ಲಿ ಯಾವುದಕ್ಕೆ ಖಚು ಇವಾಗ ನಾನು ನಾನು ಹೇಳಬೇಕಂದ್ರೆ ನನ್ನ ಲಿಮಿಟೇಷನ್ ನಾನು ಇಲ್ಲಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಸರ್ ನನಗೆ ಬಟ್ ಆದರೆ ನಾನು ಅದನ್ನು ಎಲ್ಲೆಲ್ಲಿ ಹೇಗೆ ಹೇಗೆ ಕಟ್ ಮಾಡಿದ್ದೀನಿ ಸೊ ಟೆಕ್ನಿಕಲ್ ಆಗಿ ಏನೇನು ಒನ್ ಆಫ್ ದ ಫೈನಸ್ಟ್ ಎಕ್ವಿಪ್ಮೆಂಟ್ ತಗೊಂಡಿದ್ದೀನಿ ಫೈನಸ್ಟ್ ಟೆಕ್ನಿಷಿಯನ್ಸ್ ತಗೊಂಡಿದ್ದೀನಿ ಒನ್ ಪಾಯಿಂಟ್ ಫೈವ್ ಬಜೆಟ್ ನಾನು ಇನ್ನು ಒನ್ ಪಾಯಿಂಟ್ ತ್ರೀ ಒಳಗಡೆ ಇದ್ದೀನಿ ಸರ್ ಇನ್ನೂ ಇಪ್ಪತ್ತು ಲಕ್ಷ ಇದೆ ನನಗೆ ಬ್ಯಾಲೆನ್ಸಲ್ಲಿ ಇದ್ದೀನಿ ಎಲ್ಲರೂ ಒನ್ ಪಾಯಿಂಟ್ ಫೈ ಎರಡು ಕೋಟಿ ಆಗಿರುತ್ತೆ ಒಂದು ಬಜೆಟ್ ಹೇಳ್ತಾರೆ ಅಷ್ಟೊಳಗಡೆ ಇದ್ದೀನಿ ಸರ್ ಅಷ್ಟು ಡೀಟೇಲ್ ಆಗಿ ಎಲ್ಲೆಲ್ಲಿ ಎಲ್ಲಿ ಬೇಕೋ ಅಲ್ಲಿಗೆ ಮಾತ್ರ ನಾನು ಖರ್ಚು ಮಾಡಿದ್ದೀನಿ ಫುಲ್ ಕಂಟ್ರೋಲು ನನ್ನ ಅಂದರೆ ಸಿನಿಮಾದ ಕಂಪ್ಲೀಟ್ ಲೇಬರಿಂದ ಹಿಡಿದು ಸಿನಿಮಾ ಹೆಂಗೆ ವರ್ಕ್ ಆಗುತ್ತೆ ಅಂತ ಕಂಪ್ಲೀಟ್ ನಾಲೆಜ್ ಇದ್ದಾಗ ಸಿನಿಮಾ ಬಜೆಟು ಮೀರು ಹೋಗೋಲ್ಲ ಸರ್ ಆಮೇಲೆ ಸಿನಿಮಾ ಲಾಸ್ ಆಗೋಲ್ಲ ಸರ್ ಸಿನಿಮಾ ಕರೆಕ್ಟಾಗಿ ಆ ಕರೆಕ್ಟಾಗಿ ಒಳ್ಳೆ ನಾವು ಪೇಪರ್ ಮೇಲೆ ಫೈಟ್ ಮಾಡಿದ್ರೆ ನಾವು ಥಿಯೇಟ್ರ್ ಮುಂದೆ ಫೈಟ್ ಮಾಡಲ್ಲ ಸರ್ ಸೊ ಆ ರೀತಿಯಲ್ಲಿ ಆ ಒಂದು ಬಜೆಟ್ ಒನ್ ಪಾಯಿಂಟ್ ಫೈವ್ ಸರ್ ಶ್ರೀನಿವಾಸ್ ಒಂದು ಅದ್ಭುತ ಏನಂತಂದರೆ ಹಾರ್ಡ್ ವರ್ಕ್ ಅವರೇ ಇಳಿತಾರೆ ಪ್ರತಿಯೊಂದಕ್ಕೂ ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು ಲೊಕೇಶನ್ಸ್ ಆಗಿರ್ಬೋದು ಮತ್ತು ಆರ್ಟಿಸ್ಟ್ಗಳದ್ದಾಗಿರ್ಬೋದು ಏನೇ ಇದ್ರೂ ಯಾರಿಗೊಬ್ಬರು ಜವಾಬ್ದಾರಿ ಕೊಟ್ಟು ಹಿಂದೆ ಕೂತ್ಕೊಳ್ಳೋವಂಥ ಕೆಲಸ ಮಾಡೋಲ್ಲ ಕಂಪ್ಲೀಟಾಗಿ ಇಳಿದು ಅವರು ಆ ಡೆಡಿಕೇಷನ್ ಇಟ್ಟು ಏನೋ ಒಂದು ಮಾಡಲೇಬೇಕು ಅಂತ ಸಾಧನೆ ಅನ್ನೋದು ಇಳಿದಿದ್ದಾರೆ ಹಾಗಾಗಿ ಅವ್ರ ಮೇಲೆ ನಮಗೆ ಭಾಳನೇ ಭರವಸೆ ಇದೆ ಖಂಡಿತ ಚಿತ್ರರಂಗದಲ್ಲಿ ಒಂದು ಕನ್ನಡದ ಅದ್ಭುತವಾದಂಥ ನಿರ್ದೇಶಕ ಕನ್ನಡ ಚಿತ್ರೋದ್ಯಮಕ್ಕೆ ಖಂಡಿತ ಈ ಮೂವಿ ಮುಖಾಂತರ ಮತ್ತು ಸಿಗ್ತಾರೆ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್ ಕನ್ನಡ ಮಾತೆ ಸರ್ ನನಗೆ ಭಾಷೆ ಮೇಲೆ ಆಮೇಲೆ ಎಲ್ಲ ಲ್ಯಾಂಗ್ವೇಜ್ ಒಂದು ಇರುತ್ತೆ ಸರ್ ಆಮೇಲೆ ನನ್ನ ಒಂದು ಅಭಿಪ್ರಾಯ ನಾವು ಪ್ಯಾನ್ ಇಂಡಿಯಾ ಅನ್ನೋದು ಎಲ್ಲೋ ಒಂದು ಕಡೆ ನಾವು ತಪ್ಪು ಮಾಹಿತಿ ಕೊಡ್ತಿದ್ದೀವಿ ಸರ್ ಸರ್ ಪ್ಯಾನ್ ಇಂಡಿಯಾ ಅಂದರೆ ರವಿಚಂದ್ರ ಸರ್ ಮಾಡಿದ್ದು ಪ್ಯಾನ್ ಇಂಡಿಯಾ ಸರ್ ಕನ್ನಡ ಟೇಕ್ ಮಾಡಿದೆ ಸರ್ ಬಂದು ಸರ್ ತೆಲುಗು ಟೇಕ್ ಮಾಡಿದೆ ಸರ್ ತಮಿಳ್ ಟೇಕ್ ಮಾಡಿದೆ ಸರ್ ಸ್ವಂತ ಪ್ರತಿಯೊಂದು ಭಾಷೆದು ಒಂದು ಸೊಗಡಿರುತ್ತೆ ನೀವು ಹೇಗಿದ್ದೀರಾ ಅಂತ ಹೇಳಿದಾಗ ನಾನು ಇನ್ನೊಂದು ಸ್ಲ್ಯಾಂಗಲ್ಲಿ ಹೇಗಿದ್ದೀರಾ ಅಂತ ಹೇಳಿದಾಗ ಆ ಲ್ಯಾಂಗ್ವೇಜಲ್ಲೇ ನಾನು ಟೇಕ್ ತೊಗೋಬೇಕು ಸರ್ ದಟ್ ಈಸ್ ಪ್ಯಾನ್ ಇಂಡಿಯಾ ಇಫ್ ದ ಆಲ್ ದ ದಾಂಗ್ವೇಜ್ ಆಸ್ ಟೇಕನ್ ಆನ್ ದ ಸೆಟ್ ಎಲ್ಲರೂ ಆ ಲಿಪ್ಸಿಂಗ್ ಮಾಡಿ ತಗೊಂಡಿದ್ದಾಗ ಪ್ಯಾನ್ ಇಂಡಿಯಾ ಸರ್ ನಾನು ಐ ಸ್ಟ್ರಾಂಗ್ಲಿ ಬಿಲೀವ್ ಐ ಆಮ್ ಬೀಯಿಂಗ್ ಕನ್ನಡಿಗನಾಗಿ ನನ್ನ ಕನ್ನಡ ಪ್ರತಿ ಪದಗಳ ಉಚ್ಚಾರಣೆಯನ್ನು ಪ್ರತಿ ಲಿರಿಕ್ಸ್ನ ಸೊಗಡನ್ನು ನಾನು ಅದನ್ನು ಡೆಲಿವರಿ ಮಾಡ್ತೀನಿ ಸರ್ ಡಬ್ಬಿಂಗ್ ಮಾಡಿ ಪ್ಯಾನ್ ಇಂಡಿಯಾ ಅಂದರೆ ದಟ್ ಕುಡ್ ಬಿ ಡನ್ ಸರ್ ಪ್ಯಾನ್ ನಾವು ಡಬ್ಬಿಂಗ್ ಐದು ದಿವ್ಸದಲ್ಲಿ ಮಾಡ್ಬೋದು ಸರ್ ದಟ್ ಈಸ್ ಆ್ಯಕ್ಚುಲಿ ನನ್ನ ಪ್ರಕ ಅದು ಪ್ಯಾನ್ ಇಂಡಿಯಾ ಅಲ್ಲ ಸರ್ ನನ್ನ ಕನ್ನಡ ಶುದ್ಧ ಕನ್ನಡ ಸಿನಿಮಾ ಸರ್ ಸಿಂಗಲ್ ಕನ್ನಡ ಅಲ್ಲಿ ಸಿನಿಮಾ ಮಾಡ್ತೀನಿ ಸರ್ ಥ್ಯಾಂಕ್ ಯು ಸರ್ ಬನ್ನಿ ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ನೈಋತ್ಯ ಅಂತ ಫಸ್ಟು ನಾನು ಮೇನ್ ಸರ್ಬ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಇಂಜಿನಿಯರ್ ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿದ್ದೀನಿ ಮುಗಿಸಿ ನಾನು ಸಿನಿಮಾ ಮೇಲೆ ಇಂಟ್ರೆಸ್ಟ್ ಬಂದಾಗ ಸರ್ ಫಸ್ಟು ಗೈಡ್ ಮಾಡಿದ್ದು ಆ್ಯಂಡ್ ಅವತ್ತಿಂದ ಥೇಟ್ರು ಮಾಡಿದ್ದೀನಿ ಬ್ಯಾಂಗ್ಳೂರೇಷನ್ ಥಿಯೇಟ್ರ್ ಅಂತ ಅದಾದಮೇಲೆ ಸರ್ ಟ್ರೈನ್ ಮಾಡಿದ್ದಾರೆ ವಾಯ್ಸ್ ಮಾಡ್ಯುಲೇಷನ್ನು ನವರಸ ಸಾಧನ ಆಮೇಲೆ ಡ್ಯಾನ್ಸಲ್ಲಿ ಸಾಲ್ಸ ಕಲ್ಸಿ ಕಲಿಸಿದ್ದಾರೆ ಕಂಟೆಂಪ್ರರಿ ಫ್ರೀ ಸ್ಟೈಲೆಲ್ಲ ಮಾಡಿಸಿದ್ದಾರೆ ಒಂದು ಸ್ಪೆಷಲ್ ಸರ್ ಬಗ್ಗೆ ಹೇಳಬೇಕಂದ್ರೆ ಎಲ್ಲದರಲ್ಲೂ ಡೀಟೇಲ್ ಓರಿಯೆಂಟೆಡ್ ಆಗಿ ಹೋಗ್ತಾರೆ ಒಂದು ಸೀನ್ ಮೇಲೆ ಒಂದು ಫ್ರೇಮ್ ಮೇಲೆ ತುಂಬ ಯೋಚನೆ ಮಾಡಿ ತುಂಬ ವರ್ಕ್ ಮಾಡಿ ಅದನ್ನು ಕಟ್ಕೊಟ್ಟಿದ್ದಾರೆ ಸೊ ಅದು ಸ್ಪೆಷಲ್ ಸರ್ ಸರ್ ಬಗ್ಗೆ ಮತ್ತೆ ಮೂವಿ ಬಗ್ಗೆ ಹಾಂ ಸರ್ ಏನು ಸರ್ ಅದೇ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಫ್ ಇಯರ್ ಟ್ರೈನ್ ಮಾಡಿದ್ದೀನಿ ಸರ್ ಜೊತೆನೇ ಇದ್ದೆ ಲೈಕ್ ಎಲ್ಲ ಕಡೆ ಕಂಟೆಂಪ್ರರಿ ಡ್ಯಾನ್ಸ್ ವೈಸ್ ಆದರೆ ಕಂಟೆಂಪ್ರರಿ ಸಾಲ್ಸ ಫ್ರೀ ಸ್ಟೈಲ್ ಮಾಡಿದ್ದೀನಿ ಆ್ಯಕ್ಟಿಂಗ್ ವೈಸ್ನ ಅವರ ಸಾಧನ ಅದನ್ನು ಮುಗಿಸಿದ್ದೀನಿ ಬ್ಯಾಂಗ್ಳೂರು ಇಷನ್ ಥಿಯೇಟ್ರಲ್ಲಿ ನಾಟಕನೂ ಮಾಡಿದ್ದೀನಿ ವಾಯ್ಸ್ ಮಾಡ್ಯುಲೇಷನ್ ಪ್ರತಿಯೊಂದು ಮಾಡಿಸಿದೆ ಸರ್ ಐ ವರ್ಕ್ ಎಲ್ಲ ಬಾಡಿ ಲ್ಯಾಂಗ್ವೇಜು ಎಲ್ಲದ್ರ ಮೇಲೆ ವರ್ಕ್ ಮಾಡಿಸಿದ್ರು ಪಾತ್ರ ಸ್ವಲ್ಪ ಲೈಕ್ ಬಬ್ಲಿ ಎನರ್ಜೆಟಿಕ್ ಮ್ಯೂಸಿಷಿಯನ್ನು ಲೈಕ್ ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾನೆ ಅವೊಂದು ಆ ಫ್ಯಾಮಿಲಿ ಬಗ್ಗೆ ತುಂಬ ಕೇರ್ ಇದೆ ಅಟ್ ದ ಸೇಮ್ ಟೈಮ್ ಹೀರೋಯಿನ್ ಜೊತೆ ಒಡ್ನಾಟ ಹೆಂಗೆ ನಡೆಯುತ್ತೆ ಮತ್ತು ಕಲರ್ ಮಾಫಿಯಾ ಬಗ್ಗೆ ಹೆಂಗೆ ಇಬ್ರು ಇನ್ವಾಲ್ವ್ ಆಗಿ ಸಾಲ್ವ್ ಮಾಡ್ತಾರೆ ಅನ್ನೋದು ಬನ್ನಿ ಫೈಟ್ ಸೈಡ್ ಇದೆ ನಾಲ್ಕಿದೆ ಟೋಟಲ್ ಚೆನ್ನಾಗಿ ಬಂದಿದೆ ಮಾಡಿದೆ ನಿಮ್ಮ ಹೆಸರು ಸಿನಿಮಾ ಬಂದ ಚೇಂಜ್ ಮಾಡ್ಕೊಂಡ್ರೆ ಇಲ್ಲ ಸರ್ ನನ್ನ ಹೆಸರೇ ನೈಋತ್ಯ ನೈಋತ್ಯ ಅಪ್ಪ ಇಟ್ಟಿದ್ದು ಡಿಫ್ರೆಂಟ್ ಆಗಿರ್ಲಿ ಹಾಂ ಸರ್ ಥ್ಯಾಂಕ್ ಯು ಸರ್ ಎಲ್ರಿಗೂ ನಮಸ್ಕಾರ ಅಂತ ಚೆನ್ನಾಗಿದ್ದೀರ ಎಲ್ರಿಗೂ ನಮಸ್ಕಾರ ನೀವು ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಿದ್ದೀನಿ ನನ್ನ ಹೆಸರು ಪ್ರತೀಕ್ಷಾ ಪ್ರಭು ನಾನು ಹುಟ್ಟು ಬೆಳೆದಿದ್ದು ಮಂಗಳೂರಲ್ಲಿ ಆ್ಯಕ್ಚುಲಿ ಸರ್ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಓಕೆ ಆ್ಯಕ್ಚುಲಿ ಒಂದು ಎರಡು ಮೂರು ವರ್ಷದಿಂದ ನಾನು ಈ ಸಿನಿಮಾ ಮಾಡ್ತಿದ್ದೀನಿ ಆ್ಯಂಡ್ ಮೂರು ವರ್ಷದ ಎಕ್ಸ್ಪೀರಿಯೆನ್ಸ್ನ ಶಬ್ದದಲ್ಲಿ ಅಥವಾ ಸಂಖ್ಯೆಗಳಲ್ಲಿ ತೂಕ ಮಾಡೋದು ನನಗಿಷ್ಟ ಇಲ್ಲ ಸೊ ಅದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಯಾಕಂದರೆ ಒಂದು ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯೆನ್ಸ್ ಅಂತ ಅನ್ಬೋದು ಈ ಫಿಲ್ಮ್ ತೂಕ ಮಾಡಬೇಡಿ ನನ್ನ ಪಾತ್ರ ಹೋಟೆಲ್ ಮ್ಯಾನೇಜ್ಮೆಂಟ್ ಹುಡುಗಿ ಆ್ಯಕ್ಚುಲಿ ಸ್ಟೂಡೆಂಟ್ ಕಾಲೇಜ್ ಸ್ಟೂಡೆಂಟು ಅವಳು ವೋಕಲಿಸ್ಟು ಸಿನಿಮಾದಲ್ಲಿ ಅದೇ ಒಂಚೂರು ಏನಂತೀವಿ ಲವ್ಲಿ ಆಗಿದ್ದಾಳೆ ಅವಳು ಫ್ಯಾ ಅವಳು ಫ್ಯಾಮಿಲಿ ಓರಿಯೆಂಟೆಡು ಎಲ್ರಿಗೆ ತುಂಬಾ ಕೇರಿಂಗ್ ಥರ ಇರೋದು ಹೌದು ಅಂದರೆ ಕಾಲೇಜಲ್ಲಿ ಇವಾಗಲೂ ನಾನು ಓದ್ತಿದ್ದೀನಿ ಕಾಲೇಜಲ್ಲಿ ಇದ್ದೀನಿ ಸೊ ಇದೇ ಫಸ್ಟ್ ಮೂವಿ ಡಬ್ ಮಂಗಳೂರಲ್ಲಿ ಸೇಂಟ್ ಲಾಶಸ್ ಅಂತ ನನ್ನ ಫ್ಯಾಮಿಲಿ ಫ್ರೆಂಡ್ ಒಬ್ರು ರೆಫರ್ ಮಾಡಿದ್ರು ಪಾತ್ರ ಲೈಕ್ ಶೀ ಯುಲ್ ಒಂದು ಹ್ಯಾಬಿಟ್ ಇರುತ್ತೆ ಒಂದು ತಿಂಗಳಿಗೊಂದ್ಸಲ ಶಿ ಡೆವೋಟ್ಸ್ ಆರ್ ಒನ್ ಡೇ ಫಾರ್ ದ ಸೋಶಿಯಲ್ ಕಾಸ್ಗೆ ಮಾಡ್ತಿರ್ತಾಳೆ ಅದರಲ್ಲಿ ಒಂದೊಂದು ಕಾಸ್ ಮಾಡ್ತಿರ್ತಾಳೆ ಅಲ್ಲಿ ಒಂದು ಕಾಸಲ್ಲಿ ಒಂದು ಕಲರ್ ಮಾಫಿಯಾದ ಗೊತ್ತಾಗುತ್ತೆ ಸೊ ಲೈಕ್ ಆ ಕಲರ್ ಮಾಫಿಯಾ ಅಂದರೆ ಆ ಕಲರ್ದೊಂದು ಫ್ಯಾಕ್ಟ್ರಿ ಮರ್ಚೆಂಟು ಹೀರೋ ತಂದೆ ಕಲರ್ ಮರ್ಚೆಂಟು ಅಂದರೆ ಕಲರ್ ಮಾಫಿಯಾ ಸೊ ಹಿಶಿ ಪ್ರೊಟೆಸ್ಟ್ ಅಲ್ಲಿ ಸುತ್ತಮುತ್ತ ಹಾಗೆ ಟ್ರಾವೆಲ್ ಆಗುತ್ತೆ ಒಂದು ಒಂದೆರಡು ಫ್ಯಾಮಿಲಿ ಬ್ಯಾಕ್ ಡ್ರಾಪಲ್ಲಿ ಅಗೇನ್ ಎಲಿಗೆಂಟ್ ಲವ್ ಸ್ಟೋರಿ ಬಟ್ ಅಗೇನ್ ವರ್ಣ ಕಂಟೆಂಟು ಆ ಕಂಟೆಂಟು ಅಗೇನ್ ಐ ಕೆಪ್ಟ ಬಿಕಾಸ್ ಅದನ್ನು ಯು ಎಸ್ ಬಿ ದಟ್ ಈಸ್ ಮೈ ಸೆಲ್ಲಿಂಗ್ ಪಾಯಿಂಟ್ ಅದು ಸಿನಿಮಾ ಥಿಯೇಟ್ರಲ್ಲೇ ನೋಡಬೇಕು ಸರ್ ಸರ್ ಮೈನ್ ಮಾಸ್ಟರ್ ನಮ್ಮ ಮಾಸ್ಟರ್ सर एल्ला नमस्कार मुझे कनाडा नहीं आता है <laughs> हाँ एक्चुअली ये भी पूरा डायरेक्टर सर शिकायत है अभी एल्हर को नमस्कार जो लाइन है और मुझे ये सांग कोरियोग्राफी करने में बहुत मजा आ रहा है और हमारे आर्टिस्ट लोग एंड हमारे डी सर एंड डायरेक्टर <laughs> uh, uh, so <laughs> e so uh? सर सब लोग का सपोर्ट सब लोग का बहुत सपोर्ट है इधर बहुत अच्छा लग रहा है इधर काम करने में और सब कनाडा मीडिया को थैंक यू सो मच इधर आने के लिए एंड वंस अगेन एलार नमस्कार ये मूवी को सपोर्ट करो बहुत अच्छा कॉन्सेप्ट है और बहुत अच्छा सॉन्ग मुझे दिया डायरेक्टर सर को थैंक यू सो मच ब्यूटीफुल सॉन्ग थैंक यू सर नहीं सर उससे पहले भी इधर मूवी करा था उपाध्यक्ष टू ऐसा करा था और मैं जानी मास्टर का असिस्टेंट हूँ इधर पुनीत सर से और सब स्टार से काम कर रहा हूँ मगर आ, हमारे मास्टर जस्ट वर्क बोलते थे वही करता था सर मतलब वो लैंग्वेज में उतना इन्वॉल्व नहीं होता था हमारा डांस में लैंग्वेज क्या रहता है फाइव सिक्स सेवन एट बोलना है और मार्क लगाना है साउंड यही रहता है ना सर तो लैंग्वेज सीखने के लिए उतना टाइम नहीं मिला ವೆಲ್ಮ್ ಟು ಬ್ಯಾಂಗ್ಳೂರ್ ಫಿಲಮ್ ಸ್ಟುಡಿಯೋ ಬಗ್ಗೆ ಸರ್ ಎಲ್ಲರಿಗ ನಮಸ್ಕಾರ ವೆಲ್ಕಮ್ ಟು ಬ್ಯಾಂಗ್ಳೂರ್ ಫಿಲ್ಮ್ ಸ್ಟಿ ಅವ್ರ ಮೈ ಹರ್ಡ್ ಫೈಲ್ಡ್ ವಿಷಸ್ ಫ್ರಮ್ ದ ಕನ್ನಡ ಇಂಡಸ್ಟ್ರಿ ಖಂಡಿತ ನಿಮ್ ಸ್ಟುಡಿಯೋನ ನಾವು ಉಪಯೋಗಿಸ್ಕೊಳ್ತೀವಿ ಸರ್ ನಿಮ್ಗೆ ಅಭೂತಪೂರ್ವ ಯಶಸ್ಸು ಸಿಗ್ಲಿ ಸರ್ ಸಿಕ್ಸ್ ಸೆಕೆಸ್ ಮೇ इधर देखिए सर आल बहुत सारे प्यारे सेट्स से सेट से. है इधर बहुत अच्छे सेट्स है ಸರ್ ಸ್ಟುಡಿಯೋದಲ್ಲಿ ನಿಮ್ಗೆ ಎಲ್ಲ ಇವಾಗ ಲಂಡನ್ ಸ್ಟೇಟ್ ಅಂತ ಒಂದು ಮಾಡಿದ್ದಾರೆ ಸರ್ ಇಲ್ಲಿ ಆಮೇಲೆ ವಾಟ್ ವಾಸ್ ಫಿತೂರ್ ಫಿತೂರ್ದು ಒಂದು ಸೆಟ್ ಅಪ್ ಮಾಡಿದ್ದಾರೆ ಸರ್ ಆಮೇಲೆ ತಿರ್ಗ ವೈಟ್ ಹೌಸ್ ಒಂದು ಮಾಡಿದ್ದಾರೆ ಸರ್ ಗ್ಲಾಸ್ ಹೌಸ್ ಆಮೇಲೆ ತಿರ್ಗ ಸೊ ಅಲ್ಲಿ ನಮಗೆ ಒಂದು ಕ್ಲಾಸಿಕಲ್ ಆಗಿ ಅಲ್ಲಿ ಎರಡು ಮುಂದೆ ಸೆಟ್ ಅಪ್ ಸೊ ಆಲ್ಮೋಸ್ಟ್ ಒಂದು ಏಳೆಂಟು ಸೆಟ್ ಅಪ್ ಇಂಟೀರಿಯರ್ ಆಗಿ ಏನೇನು ಸರ್ತಾರೆ ಲೈಕ್ ಶೂಟ್ ಮಾಡೋದಕ್ಕೆ ಕ್ಲೋಸ್ ಅಪ್ ಶಾಟ್ಗಳು ಮಾಡ್ಕೊಳ್ಳೋದಕ್ಕೆ ಒಂದು ಕಂಪ್ಲೀಟ್ ಒಂದು ಡ್ರೀಮ್ ಲ್ಯಾಂಡೇ ಸೃಷ್ಟಿ ಮಾಡಿದೆ ಸರ್ ಒಳಗಡೆ ಇಂಟೀರಿಯರ್ ಲೈಟ್ಸ್ ಸೊ ಲೈಕ್ ಕಂಪ್ಲೀಟ್ ಒಂದು ಟೆಕ್ನಿಕಲ್ ಆಗಿ ನಮ್ಗೆ ಒಂದು ಸಿನಿಮಾ ಇಂಡಸ್ಟ್ರಿಗೆ ಎಕ್ಸ್ಟ್ ಕಡೆ ಬಂದ್ಬಿಟ್ಟು ವರ್ಕಿಂಗ್ ಸ್ಪೇಸ್ ಬೇಕು ಸರ್ ಟೆಕ್ನಿಕಲ್ ಎಕ್ವಿಪ್ಮೆಂಟ್ನ ಇಟ್ಕೊಂಡು ವರ್ಕ್ ಮಾಡೋದಕ್ಕೆ ಆ ಸ್ಪೇಸ್ ಬೇಕು ಸರ್ ಆ ಸ್ಪೇಸ್ ಬಿಕಾಸ್ ಅವ್ರು ನಿಜಾನ್ ಸಿಟಿಲಿ ಅವ್ರು ಮಾಡಿದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೈದರಾಬಾದಲ್ಲಿ ಆ ರೀತಿಯಲ್ಲಿ ವರ್ಕಿಂಗ್ ಇವಾಗ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದೀವಿ ಸರ್ ಆ ವರ್ಕಿಂಗ್ ಅಟ್ಮಾಸ್ಫಿಯರ್ಗೆ ನಮಗೆ ಆ ಸ್ಪೇಸ್ ಇದೆ ನಮಗೆ ಸೊ ಲೈಕ್ ಶಾರ್ಟ್ ಕಂಪೋಸಿಷನಿಂದ ಹಿಡಿದು ನನ್ನ ಮೂವ್ಮೆಂಟ್ಗೆ ಆ ಕಂಪೋಸಿಷನ್ ಇದೆ ಇವರೇ ಕನ್ಸ್ಟ್ರಕ್ಷನು ಆ ಕಂಪ್ಲೀಟ್ ಡಿಸೈನು ಇವರ ಒಂದು ಏನು ವಿಷನ್ ಇತ್ತು ಆ ರೀತಿಲಿ ಕಂಪ್ಲೀಟ್ ಮಾಡಿದ್ದಾರೆ ಸರ್ ಓಕೆ ಶ್ಯೂರ್ ಸರ್ಟಿ ಏತ್ ಆಪ್ಲಗ್ಸ್ ಜರೂರ್ आना चाहिए. ಸರ್ ಎಕ್ಸ್ಟ್ರಾ ಇಲ್ಲ ಸರ್ ಮಾತ್ರ ಒಂದು ಹೇಳಿದ್ದಾರೆ ಒಂದು ಪ್ರೆಸೆಂಟ್ ಮಾಡಿದ್ದೀನಿ ಸರ್ ನಂದೇನೋ ಒಂದು ಹತ್ತು ಬೌಂಡರಿ ಸ್ಕ್ರಿಪ್ಟ್ ಇದೆ ಒಂದು ಪ್ರೆಸೆಂಟ್ ಮಾಡಿದೀನಿ ಸೋ ಮಚ್ ಸರ್ ಫಾರ್ ಯುವರ್ ಕಾಂಪ್ಲಿಮೆಂಟ್. ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ನಂದೇ ಒಂದು ನಮ್ಮ ಕ್ಷಮೆ ಇರಲಿ ಸರ್ ಒಬ್ಬರು ಈ ಸಿನಿಮಾ ಆ್ಯಕ್ಚುಲಿ ಸ್ವಲ್ಪ ಫೈನಾನ್ಷಿಯಲ್ ಸ್ಟ್ರಗಲ್ ಇತ್ತು ಸರ್ ಒಂದು ತುಂಬ ಒದ್ದಾಡ್ತಿದ್ದಾಗ ಒಬ್ರು ಹೆಸರನ್ನ ತಗೊಳ್ಬೇಕು ಸರ್ ಶೈಜು ಅಂತ ನಮ್ಮ ಅವರು ಸರ್ ಲೈಕ್ ಅವರು ನನಗೆ ನಿಂತ್ಕೊಂಡ್ರು ಸರ್ ಮೊದಲು ಲೈಕ್ ಒದ್ದಾಡ್ತಿದ್ದಾಗ ನನ್ನ ಕೆಲಸನ ನೋಡಿದ್ರು ಅವರು ಸೊ ನಿಂತ್ಕೊಂಡು ಆ ಸಿನಿಮಾ ಮುಂದುವರೆದಕ್ಕೆ ಶೈಜು ಅನ್ನೋರು ಮುಖ್ಯ ಕಾರಣ ಸರ್ ಆಮೇಲೆ ನನ್ನ ಟೆಕ್ನಿಷಿಯನ್ಸ್ ಬಂದರೆ ನನ್ನ ಮ್ಯೂಸಿಕ್ ಡೈರೆಕ್ಟ್ರು ನನ್ನ ಕೇಳ್ತಾರೆ ಗಗನ್ ಬಡಿಯ ಅಂತ ಸೊ ನಾನು ಅವನು ಒಂದು ಹತ್ತು ಹದಿನೈದು ವರ್ಷ ಸ್ನೇಹಿತರು ವಿ ಅಂಡರ್ಸ್ಟ್ಯಾಂಡ್ ಏನು ಹೇಳ್ತಾರೆ ಒಂದು ಕ್ರಿಯೇಟಿವ್ ಒಂದು ವೇವ್ಲೆಂತ ಅಂಡರ್ಸ್ಟ್ಯಾಂಡ್ ಒಂದು ಅರ್ಥ ಪಥ ಮಾಡ್ಕೊಳ್ತೀವಿ ಸೊ ನನ್ನ ಸ್ಕ್ರಿಪ್ಟು ಒಂದು ಸ್ಟ್ರೆಂತ್ ಆದರೆ ಅಪಾರ್ಟ್ ಫ್ರಮ್ ಮ್ಯೂಸಿಕ್ ನನ್ನ ಇನ್ನೊಂದು ಸ್ಟ್ರೆಂತು ಅದೇ ರೀತಿ ಅಂತ ಹೇಳ್ತಾರೆ ನಮ್ಮ ಏನಂತ ಹೇಳ್ತಾರೆ ಎಡಿಟ್ರು ಬಂದ್ಬಿಟ್ಟು ಕೆ ಎಂ ಅವರು ನಮ್ಮ ಚಿದಾನಂದು ಲೈಕ್ ಇಲ್ಲೋದ್ರು ಸರ್ ಸರ್ ಚಿದಾನಂದ್ ಸರ್ ಸರಿ ಸರ್ ಕ್ಯಾಮ್ರಾಮ್ಯನ್ ನಾನು ಮತ್ತು ಗುಂಡ ಕ್ಯಾಮ್ರಾಮ್ಯನು ಸರ್ ಇದು ಕಥೆದು ಒಂದು ಹುಳು ಹುಟ್ಟಿದ್ದೇನೆ ನಾವಿಬ್ಬರು ನಾನು ಮತ್ತು ಗುಂಡದಲ್ಲಿ ಒದ್ದಾಡ್ತಾ ಇದೀವಿ ಸರ್ ಅಲ್ಲಿ ಸಿನಿಮಾ ಚೆನ್ನಾಗಾದರೂ ಕೂಡ ಸ್ವಲ್ಪ ನಮ್ಮ ಇಬ್ಬರು ಒದ್ದಾಟ ಇತ್ತು ಕೊನೆಗೆ ನಾವಿಬ್ಬರು ಒದ್ದಾಟ ಇಲ್ಲಿಂದ ಅಲ್ಲಿಂದ ಆರಂಭ ಆಗಿ ಸರ್ ನಾನು ಮತ್ತು ಗುಂಡ ಮಾಡಿ ನಾವು ಒಂದು ಒದ್ದಾಡ್ತಿರ್ಬೇಕಾ ಅಲ್ಲಿ ವರ್ಣವೆಂದು ಸ್ಟಾರ್ಟ್ ಆಗಿತ್ತು ಸೊ ವೇ ನಾನು ಮತ್ತು ಗುಂಡ ಒಂದು ಡಾಗ್ನ ಇಟ್ಕೊಂಡು ಒಂದು ಹೋಂಡಾ ಜನಟಲ್ ಸಿನಿಮಾ ಮಾಡಿದ್ವಿ ಸರ್ ಅದು ಆ್ಯಕ್ಚುಲಿ ಮಾಡಿರೋದು ಒಂದು ಟ್ವೆಂಟಿ ಫೈವ್ ಲ್ಯಾಕ್ಸಲ್ಲಿ ಸರ್ ನಮ್ಗೆ ಗೊತ್ತಿಲ್ಲ ಯಾರಿಗೂ ಬಟ್ ಬರೀ ಒಂದು ಹೊಂಡಾ ಜೆನೆಟ್ ಒಂದೇ ಲೈಟು ವಿತೌಟ್ ಅಸಿಸ್ಟೆಂಟ್ ಆ ಸಿನಿಮಾ ಮಾಡಿದೆ ಸರ್ ಸೊ ಅದೇ ವಿ ಒಂದು ಡಾಗ್ನ ಇಟ್ಕೊಂಡು ಅದ್ರ ಎಮೋಷನ್ ಕ್ರಾಫ್ಟ್ ಮಾಡ್ಕೊಂಡು ಬಂದಾಗ ಅವರು ಚಿದಾನಂದ್ ಅವರು ಸಿನಿಮಾಟೋಗ್ರಫಿ ಅಂಡರ್ಸ್ಟ್ಯಾಂಡಿಂಗ್ ದಟ್ ಅನಿಮಲ್ ಸೈಕಾಲಜಿನ ಇಟ್ಕೊಂಡು ಅದನ್ನು ಕ್ರಾಫ್ಟ್ ಮಾಡೋದು ಒಂದು ಚಾಲೆಂಜಿಂಗ್ ಇತ್ತು ವಿ ಅಂಡರ್ಸ್ಟ್ಯಾಂಡ್ ಪ್ರೇಮಗಾವಿಂದ ನಾವು ಜೊತೆಗಿದ್ವಿ ನಮ್ಮಿಬ್ರು ಒಂದು ಒಳನಾಟ ಅಲ್ಲಿ ಚೆನ್ನಾಗಿ ಹೊಂದಿಕೆ ಆಗಿತ್ತು ನಂತರ ವಿ ಕ್ಯಾರಿಡ್ ಅಗೇನ್ ನನ್ನ ಕನಸಿಗೆ ಸೊ ಕಣ್ಣಾಗಿದ್ದಾರೆ ಸರ್ ಹೇಳ್ತಾರೆ ಲೈಕ್ ಕೊರಿಯೋಗ್ರಾಫರ್ಸ್ ನಿಮಗೆಲ್ಲ ಹೇಳಿದೆ ನನಗೆ ಭೂಷಣ್ ಮಾಸ್ಟ್ರು ಟಿ ಡಿ ಸಿ ಕಂಪ್ನಿ ಮತ್ತು ಮೊಯಿನ್ ಮಾಸ್ಟ್ರು ಟೆಕ್ನಿಷಿಯನ್ ಇನ್ಯಾರು ಬಿಟ್ಟಿದ್ದೀನಿ ಇದೂ ಕೆ ಎಂ ಪ್ರಕಾಶ್